ಬೆಳಗಾವಿಯಲ್ಲಿ ಆರನೇ ದಿನದ ಶ್ರೀ ದುರ್ಗಾಮಾತಾ ದೌಡಿಗೆ ವರುಣರಾಯ ಕೂಡ ಸಾಥ್ ನೀಡಿದ. ಅಬ್ಬರಿಸಿ ಬೊಬ್ಬರಿಯುತ್ತಿದ್ದ ಮಳೆಯನ್ನ ಲೆಕ್ಕಿಸದೆ ಧಾರಕಾರಿಗಳು ಹುಮ್ಮಸ್ಸಿನಿಂದ ದೌಡಿನಲ್ಲಿ ನೂರಾರು ಸಂಖ್ಯೆಯಲ್ಲಿ ಭಾಗಿಯಾಗಿ ಗಮನ ಸೆಳೆದರು. ಶನಿವಾರ ನವರಾತ್ರಿಯ ಕಾತ್ಯಾಯಿನಿ ದೇವಿಯ ಆರಾಧನೆಯೊಂದಿಗೆ ಆರನೇ ದಿನದ ಶ್ರೀ ದುರ್ಗಾಮಾತಾ ದೌಡ್ ಬೆಳಗಾವಿ ಸದಾಶಿವನಗರದ ಶ್ರೀ ಹರಿದ್ರಾ ಗಣೇಶ ಮಂದಿರದಿಂದ ಆರಂಭಗೊಂಡಿತು. ಪ್ರೇರಣಾ ಮಂತ್ರದೊಂದಿಗೆ ಧ್ವಜಾರೋಹಣ ಮಾಡಿ ದೌಡಿಗೆ ಚಾಲನೆಯನ್ನ ನೀಡಲಾಯಿತು. ನಂತರ ಸದಾಶಿವನಗರದ ಮುಖ್ಯ ರಸ್ತೆ, Ganesh Chowk, ಬೇಲ್ದಾರ್ ಛಾವಣಿ, ಶ್ರೀ ಮರಗಾಯಿ ಮಂದಿರ, ನೆಹರು ನಗರ್, ಕೊಲ್ಹಾಪುರ್ ಸರ್ಕಲ್, ಜವಾನ್ ಕ್ವಾರ್ಟರ್ಸ್, ಸುಭಾಷ್ ನಗರ್, ಮರಾಠ ಮಂಡಳ್ ರಸ್ತೆ ಮಾರ್ಗಗಳಲ್ಲಿ ಸಂಚರಿಸಿತು. ಮಳೆಯನ್ನ ಲೆಕ್ಕಿಸದೆ ನೂರಾರು ಅಬಾಲ ವೃದ್ಧರು ಇದರಲ್ಲಿ ಭಾಗಿಯಾಗಿದ್ದರು. ಕಳೆದ ರಾತ್ರಿಯಿಂದಲೇ ಮಳೆರಾಯ ಅಬ್ಬರಿಸಿ ಬೊಬ್ಬರಿಯುತ್ತಿದ್ದಾನೆ. ಆದರೂ ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಯಾರ ಉತ್ಸಾಹವೂ ಕಡಿಮೆಯಾಗಿಲ್ಲ. ಮಳೆಯಲ್ಲಿ ನೆನೆಯುತ್ತಲೇ ದೌಡಿನಲ್ಲಿ ಸಹಭಾಗಿಯಾಗಿದ್ದಾರೆಂದು ವರಿಷ್ಠರು ಹೇಳಿದರು.
आजच्या या दौडबद्दल बोलायचं झाल्यास आजची ही दौड विशेष ठरते. या वरुण राजानं फारच या आपल्या देशावरती म्हणा, आपल्या राज्यावरती म्हणा, आपल्या बेळगाववरती म्हणा अकृपा केलेली आहे. सगळीकडे पावसाचं थैमान चालू आहे, तरी सुद्धा इथे बेळगावमध्ये दौड ही जोरात तेवढ्याच तेवढ्याच वेगनं तेवढ्याच उत्साहाने चालू आहे आणि याच्यावर कणभरही त्यांच्यामध्ये उत्साह कमी झालेला नाही. लहान मुलांपासून ते सत्तर सत्तर पंच्याहत्तर वर्षाच्या बुजुर्गापर्यंत ही दौडमध्ये सहभाग झाले. तुम्ही बघू शकता इकडे दौड गेलेली आहे. माझ्या विचाराने चारशे ते हजार लोकांपर्यंत ही मुलं आणि मंडळी आहेत आणि हे असंच अ, पुढे चालू राहावं अशा मी विनंती करतो आणि असे सर्वांनी सहभाग घ्यावं. महिला सुद्धा सहभागी झालेत, बायका मुली सुद्धा सहभागी झालेत आणि असे सगळ्यांनी सहभाग होऊन या दौडला प्रोत्साहन द्यावं और सहभाग घ्यावं अशी विनंती करतो. बोला छत्रपती शिवाजी महाराज की जय.
आता ही दौड आमच्या सदाशिवनगरहून नेहरू नेहरू नगर, नंतर इकडे वडरवाडी, वडरवाडीहून रामनगर, रामनगरहून अशोकनगर, अशोकनगरहून शिवबसवनगर, नंतर शिव ज्योतिबा मंदिरकडे जाणार आहे. तिथं समाप्ती होणार, तिथं आरती होणार आहे.
ಇನ್ನು ಮಳೆ ಬಂದರೂ ಯುವಶಕ್ತಿಯ ಉತ್ಸಾಹ ಕುಂದಿಲ್ಲ. ನಾಲ್ಕುನೂರಕ್ಕೂ ಅಧಿಕ ಧಾರಕರಿಗಳು ಇದರಲ್ಲಿ ಭಾಗಿಯಾಗಿದ್ರು. ಯುವಕರೊಂದಿಗೆ ಹಿರಿಯರು ಕೂಡ ಹುಮ್ಮಸ್ಸಿನಿಂದ ದೌಡಿನಲ್ಲಿ ಪಾಲ್ಗೊಂಡು ವಿಶೇಷವಾಗಿತ್ತು. ವಿವಿಧ ಮಾರ್ಗಗಳಲ್ಲಿ ಸಂಚರಿಸಿದ ದೌಡನ್ನ ಮಳೆಯಲ್ಲಿಯೇ ಆರತಿ ಬೆಳಗಿ ದಾರಕರಿಗಳ ಮೇಲೆ ಪುಷ್ಪವೃಷ್ಟಿಗೈದು ಸ್ವಾಗತಿಸಲಾಯಿತು. ನಂತರ ಅಶೋಕನಗರ ಮಾರ್ಗವಾಗಿ ಶಿವಬಸವನಗರದಲ್ಲಿ ಸಂಚರಿಸಿ ಶ್ರೀ ಜ್ಯೋತಿಬಾ ಮಂದಿರಕ್ಕೆ ತಲುಪಿ ದೌಡ್ ಕೊನೆಗೊಂಡಿತು. ನಾಳೆ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಭಾನುವಾರ ಶಹಾಪುರ ಶ್ರೀ ಅಂಬಾ ಮಾತಾ ಮಂದಿರದಿಂದ ಆರಂಭಗೊಂಡು ಜಗಜ್ಯೋತಿ ಬಸವೇಶ್ವರ ವೃತ್ತ, ಗೋವಾವೆಸ್ಗೆ ತಲುಪಿ ಕೊನೆಗೊಳ್ಳಲಿದೆ. Vinod Kolkar, K M M Kannada news, Belagavi.